Adhva ಟಿವಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಸೂರ್ಯ ಪ್ರವೀಣ್. ವೀಕ್ಷಕರೇ, ಕರ್ನಾಟಕ ರಾಜ್ಯವನ್ನ ಏನ್ ಮಾಡೋದಕ್ಕೆ ಹೊರಟಿದಾರೋ ಗೊತ್ತಿಲ್ಲ ಈ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳು, ಮಿನಿಸ್ಟರ್ಗಳು, ಎಂ ಎಲ್ ಎಗಳು. ಕರ್ನಾಟಕ ಏನ್ ಅನ್ಕೊಂಡಿದ್ದಾರೆ ಇವರು? ಕರ್ನಾಟಕವನ್ನ ಕರ್ನಾಟಕವನ್ನ ರಕ್ತಪಾತದಲ್ಲಿ ಮುಳುಗಿಸೋದಕ್ಕೆ ಹೊರಟಿದ್ದಾರೆ ಇವರು. ಮಾನ್ಯ ಮಿನಿಸ್ಟರ್ ರೀ, ಮಿನಿಸ್ಟರ್ಗಳು, ಸಚಿವರುಗಳು, ಶಾಸಕರುಗಳು, ಕಾರ್ಯಕರ್ತರುಗಳು ಪುಂಡಾಟಿಕೆ ಮೆರೀತಾ ಇದ್ದಾರೆ. ರಾಜ್ಯಪಾಲರಿಗೆ ಒಂದು ರೀತಿಯ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸುರಕ್ಷತೆ ಇಲ್ಲ ಅಂದ್ರೆ, ನೀವು ಬಾಂಗ್ಲಾದೇಶದಲ್ಲಿ ಸೃಷ್ಟಿಯಾದಂತಹ ರಾಜಕೀಯ ಅಜಾಗರೂಕತೆಯನ್ನ ನೀವು ಕರ್ನಾಟಕದಲ್ಲಿ ಸೃಷ್ಟಿ ಮಾಡ್ತೀನಿ ಅನ್ನೋದಾದ್ರೆ, ಕರ್ನಾಟಕವನ್ನ ರಕ್ತಪಾತ ಮಾಡ್ತೀನಿ ಅನ್ನೋದಾದ್ರೆ, ಧ್ವಂಸ ಮಾಡ್ತೀವಿ ಅನ್ನೋದಾದ್ರೆ, ನಿಮ್ಮ ಮಾನಸಿಕತೆ ಯಾವುದು? ಎಲ್ಲಿ ಎಲ್ಲಿಂದ ಹೋಗ್ತಾ ಇದೆ ನಿಮ್ಮ ಮಾನಸಿಕತೆ? ಯೋಚನೆ ಮಾಡಬೇಕು ರಾಜ್ಯದ ಜನತೆ. ಇವರಿಗೆ ತಾಕತ್ತಿದ್ರೆ ಇವರು ನ್ಯಾಯಾಲಯದಲ್ಲಿ ಎದುರಿಸ್ಬೇಕು. ಅದನ್ನ ಬಿಟ್ಟು ರಾಜ್ಯವನ್ನ ಧ್ವಂಸ ಮಾಡೋದಕ್ಕೆ ಹೊರಡ್ತಾರೆ, ಆ ರೀತಿಯ ವಿಧ್ವಂಸಕ ಹೇಳಿಕೆಗಳನ್ನ ಕೊಡ್ತಾರೆ ಅಂದ್ರೆ ಇವರು ಯಾವ ರೀತಿಯ ವಿಕೃತ ಮನಸ್ಸಿನ ಜನಗಳು ಅನ್ನೋದನ್ನ ಯೋಚನೆ ಮಾಡಿ. ಐವಾನ್ ಡಿಸೋಜಾ, ವಿಧಾನ ಪರಿಷತ್ ನಾಯಕ ಐವಾನ್ ಡಿಸೋಜಾ ಏನ್ ಹೇಳ್ತಿದ್ದಾರೆ ಅವರು? ಬಾಂಗ್ಲಾದೇಶದಲ್ಲಿ ಯಾವ್ದ ಪರಿಸ್ಥಿತಿ ಆಗುತ್ತೆ ರಾಜ್ಯದಲ್ಲಿ, ಒಬ್ಬ ರಾಜ್ಯಪಾಲನ ಮನೆಯನ್ನ ನುಗ್ಗಿ ನಾವು ಆ ಪರಿಸ್ಥಿತಿಯನ್ನ ತರ್ತೀವಿ ಅಂತ. ಇದಕ್ಕೆ ಒಬ್ರು ಕೌಂಟರ್ ಕೊಟ್ಟಿದ್ರು ಬಿಜೆಪಿಯ ಮಾಜಿ ಗೃಹ ಸಚಿವರು, ತೀರ್ಥಹಳ್ಳಿ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಶಾಸಕರು ಆರಗ ಜ್ಞಾನೇಂದ್ರ ಅವರು. ಅವರೇನು ಹೈವಾನ್ ಐವಾನ್ ಡಿಸೇಜನ ಅಥವಾ ಹೈವಾನ್ ಡಿಸೋಜನ ಅಂತ ಒಂದು ರೀತಿಲಿ ಕರೆಕ್ಟೇ ಇದೆ ಅಂತ ಅನ್ಸುತ್ತೆ. ಮಾತಿನ ಚಾಟಿಯನ್ನ ಬೀಸಿದ್ರು ಆರಗ ಜ್ಞಾನೇಂದ್ರ ಅವರು ಇವತ್ತು ಬೆಳಗ್ಗೆ. ರೇ, ನೀವು ಐವಾನ್ ಡಿಸೋಜ ಆಗಿರಿ, ಹೈವಾನ್ ಡಿಸೋಜ ಆಗಬೇಡಿ ಅಂತ. ಅಂದ್ರೆ ಯಾವ ರೀತಿಯ ಮನಸ್ಥಿತಿ ಮನ ಮಾನಸಿಕತೆ ಇವ್ರ ಒಳಗಡೆ ಇದೆ. ಜಮೀರ್ ಅಹಮದ್ ಖಾನ್ ಸ್ವತಃ ಹೇಳಿಕೆಯನ್ನ ಕೊಡ್ತಾರೆ, ರಕ್ತಪಾತ ಆಗುತ್ತೆ ಕರ್ನಾಟಕ. ಕೃಷ್ಣ ಬೈರೇಗೌಡರು ಹೇಳ್ತಾರೆ ಮುಟ್ಟಾಳ ಅಂತಾರೆ, ಒಬ್ಬ ರಾಜ್ಯಪಾಲನನ್ನ ಮುಟ್ಟಾಳ ಅಂತಾರೆ ಕೃಷ್ಣ ಬೈರೇಗೌಡರು. ಮಿನಿಸ್ಟರ್, ಈ ರಾಜ್ಯದ ಸಚಿವ. ಸಾಕಷ್ಟು ಜನ ಮಂಗಳೂರಿನಲ್ಲಿ ನೋಡ್ದ ನೋಡ್ಬೇಕಾಗಿತ್ತು ಅವ್ರ ಹೋರಾಟಗಳು. ಖಾಸಗಿ ಬಸ್ಗಳನ್ನ ಧ್ವಂಸ ಮಾಡ್ತಾರೆ. ಬಸ್ನಲ್ಲಿರುವ ಸಾರ್ವಜನಿಕರಿಗೆ ಓಟ್ ಹಾಕಿ ಗೆಲ್ಸಿ ನಿಮ್ಮನ್ನ ಅಲ್ಲಿ ಕೂರ್ಸಿದ್ರಲ್ಲ, ಅವರ ಜೀವನವನ್ನು ಹಾಳು ಮಾಡೋದಕ್ಕೆ ಹೊರಟಿದ್ದೀರಿ ನೀವು. ನಿಮ್ಗೆ ತಾಕತ್ತಿದ್ರೆ ನೀವು ಕಾನೂನಿನ ಮುಂದೆ ನಿಂತ್ಕೊಳ್ಳಿ. ಅದನ್ನ ಬಿಟ್ಟು ರಾಜ್ಯವನ್ನ ನೀವು ರಾಜ್ಯದ ಪರಿಸ್ಥಿತಿಯನ್ನ ಹಾಳು ಮಾಡೋದಕ್ಕೆ ಹೊರಟಿದ್ದೀರಲ್ಲ. ಮೊದಲೇ ನೀವು ಅಧಿಕಾರಕ್ಕೆ ಬಂದ ನಂತರ ರಾಜ್ಯದಲ್ಲಿ ಆಗ್ತಿರುವಂತಹ ಅಭಿವೃದ್ಧಿ ಕಾರ್ಯಗಳು, ಪಾಪ ಎಲ್ಲಿ ನೋಡಿದ್ರು ಅಭಿವೃದ್ಧಿ ಕಾರ್ಯಗಳು.
ದಿನಕ್ಕೆ ನೂರಾರು ಕಡೆ ಗುದ್ದಲಿ ಪೂಜೆ ಆಗ್ತಾ ಇದೆ, ಶಂಕುಸ್ಥಾಪನೆ ಆಗ್ತಾ ಇದೆ. ಅಮೆರಿಕಕ್ಕಿಂತ ಮೊದಲ ಹಂತದಲ್ಲಿ ಕರ್ನಾಟಕ ಬೆಳೆಯುವ ಒಂದು ನಿರೀಕ್ಷೆಗಳು ಕಾಣಿಸ್ತಿದ್ದಾವೆ. ಅಷ್ಟು ವೈಭವೀಕರಣವಾಗಿದೆ ನಿಮ್ಮ ಆಡಳಿತ. ಅಂಥದ್ರಲ್ಲಿ ನೀವು ರಾಜ್ಯವನ್ನ ಬಾಂಗ್ಲಾದೇಶ ಮಾಡೋದಕ್ಕೆ ಹೊರಟಿದ್ದೀರಿ. ಯಾವ ರೀತಿಯ ಆಡಳಿತ ವ್ಯವಸ್ಥೆಯನ್ನ ನೀವು ಕರ್ನಾಟಕದಲ್ಲಿ ತರ್ತಾ ಇದ್ದೀರಿ? ಇದು ಯಾಕೆ ಜನಸಾಮಾನ್ಯರಿಗೆ ಅರ್ಥ ಆಗ್ತಾ ಇಲ್ಲ? ಇದು ಬಹಳ ದೊಡ್ಡ ಸಂಚು ವೀಕ್ಷಕರೇ, ಇದು ಬಹಳ ದೊಡ್ಡ ಸಂಚು. ನಿಮ್ಗೆ ಗೊತ್ತಾ ಇದರ ಹಿಂದೆ ಅಮೆರಿಕದ ಕೈವಾಡ ಇದೆ ಅಂತ? ಗುಪ್ತಚರ ಇಲಾಖೆಗೆ ಮಾಹಿತಿ ಇದೆ. ರಷ್ಯಾದ ಗುಪ್ತಚರ ಇಲಾಖೆ ಹಾಗೂ ರಷ್ಯಾದ ಮಾಧ್ಯಮಗಳು, ಸ್ಪುಟ್ನಿಕ್ ಎಂಬ ರಷ್ಯಾದ ಮಾಧ್ಯಮ ವರದಿ ಮಾಡಿದೆ, ಭಾರತದಲ್ಲಿ ರಾಜಕೀಯ ಅಜಾಗರೂಕತೆ ಅಜಾಗರೂಕತೆಯನ್ನ ತರೋದಕ್ಕೆ ಬಾಂಗ್ಲಾದೇಶದಲ್ಲಿ ಆದಂತಹ ಪರಿಸ್ಥಿತಿ, ಶ್ರೀಲಂಕಾದಲ್ಲಿ ಆದಂತಹ ಪರಿಸ್ಥಿತಿಯನ್ನ ಸೃಷ್ಟಿ ಮಾಡೋದಕ್ಕಾಗಿ ಅಮೆರಿಕ ಕೈ ಜೋಡಿಸಿದೆ. ಅಮೆರಿಕದ ಒಬ್ಬರು ವ್ಯಕ್ತಿ ಈ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡ್ತಿದ್ದಾರೆ. ಎನ್ ಡಿ ಎ ಒಕ್ಕೂಟದ ಚಂದ್ರಬಾಬು ನಾಯ್ಡು ಅವರನ್ನ ಭೇಟಿಯಾಗಿದ್ದಾರೆ. ಎ I I ಎಂನ ಸಂಸ್ಥಾಪಕನಾದಂತಹ ಅಸಾದುದ್ದೀನ್ ಓವೈಸಿಯನ್ನ ಭೇಟಿಯಾಗಿದ್ದಾರೆ. ಯಾವ ರೀತಿಯ ಹುನ್ನಾರ ನಡೀತಿದೆ ಗೊತ್ತಾ? ಯಾವ ರೀತಿಯ ಹುನ್ನಾರ ನಡೀತಿದೆ ಗೊತ್ತಾ? ನಾನು ಹೇಳ್ತಾ ಇಲ್ಲ, ಇದು ಬಂದಿರುವಂತದ್ದು ಗುಪ್ತಚರ ಇಲಾಖೆಯಿಂದ ಮಾಹಿತಿ. ಇದು ಬಂದಿರುವಂತದ್ದು ರಷ್ಯಾದ ಸ್ಪುಟ್ನಿಕ್ ಮಾಧ್ಯಮದಿಂದ ಬಂದಂತಹ ಮಾಹಿತಿ. ಇದು ನಮ್ಮ ದೇಶವನ್ನ ಸರ್ವನಾಶ ಮಾಡೋದಕ್ಕೆ ಹೊರಟಿದ್ದಾರೆ ಎಂಬುದರ ಮುನ್ಸೂಚನೆ ಇದು. ಯಾಕಂದ್ರೆ ಮೋದಿ ಸರ್ಕಾರಕ್ಕೆ ಬಹುಮತ ಇಲ್ಲ, ಅವರು ಇವಾಗ ಎನ್ ಡಿ ಎ ಒಕ್ಕೂಟದ ಅಡಿಯಲ್ಲಿದ್ದಾರೆ. ಹಾಗಾಗಿ ಎನ್ ಡಿ ಎ ಒಕ್ಕೂಟಕ್ಕೆ ಬೆಂಬಲವನ್ನ ಕೊಟ್ಟಂತಹ ಚಂದ್ರಬಾಬು ನಾಯ್ಡು ಹಾಗೂ ಇನ್ನಿತರ ಪಕ್ಷಗಳನ್ನ ನಾವು ಗುರಿ ಮಾಡಿದ್ರೆ ಆಮೇಲೆ ನಮ್ಮ ಭಾರತ ದೇಶದಲ್ಲಿ ರಾಜಕೀಯ ಅಜಾಗರೂಕತೆಯನ್ನ ಸೃಷ್ಟಿ ಮಾಡ್ಬೋದು ಎಂಬುದು ಇದರ ಹುನ್ನಾರ. ಇದಕ್ಕೆ ಸರಿಯಾದ ವ್ಯವಸ್ಥೆಗಳು ನಡೀತಾ ಇದೆ. ಅದರ ಮೊದಲ ನೋಟ ಕರ್ನಾಟಕದಲ್ಲಿ ಕಾಣಿಸ್ತಾ ಇದೆ. ಅವರು ಕೊಡ್ತಿರುವಂತಹ ಹೇಳಿಕೆಯನ್ನ ಗಮನಿಸಬಹುದು ನೀವು. ಬೆಳ್ತಂಗಡಿಯ ಕಾಂಗ್ರೆಸ್ನ ಕಾರ್ಯದರ್ಶಿ ರಕ್ಷಿತ್ ಶಿವರಾಮ್, ಆ ವ್ಯಕ್ತಿ ಹೇಳ್ತಾನೆ, ಮೋದಿ ನೀವು ದಿಂಬು ಚೊಂಬು ಹಿಡ್ಕೊಂಡು ಹೋಗ್ಬೇಕು, ಹೋಗುವಂತ ಪರಿಸ್ಥಿತಿ ಬರುತ್ತೆ. ಬಾಂಗ್ಲಾದೇಶದ ಪ್ರಧಾನಮಂತ್ರಿ ಆಗಿರುವಂತಹ ಶೇಖ್ ಹಸೀನಾ ಅವರು ಹೇಗೆ ಭಾರತಕ್ಕೆ ಬಂದ್ರು, ಆ ಪರಿಸ್ಥಿತಿ ಬರುತ್ತೆ ಕೆಲವೇ ದಿನಗಳಲ್ಲಿ ಅಂತ. ಏನ್ ಅಕ್ಯುರೇಟ್ ಆಗಿ ಹೇಳ್ತೀರ್ರಿ ರಕ್ಷಿತ್ ಶಿವರಾಮ್? ಏನ್ ಪಕ್ಕಾ ಇನ್ಫಾರ್ಮೇಶನ್ ನಿಮ್ದು? ಇಂಥವ್ರ ಮೇಲೆ ಕ್ರಮ ಆಗೋದೇ ಇಲ್ಲ. ಇಂತಹ ಹೇಳಿಕೆಗಳನ್ನ ಕೊಡುವಂತವರ ಮೇಲೆ ಕ್ರಮ ಆಗೋದೇ ಇಲ್ಲ. ಜನಸಾಮಾನ್ಯರು ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದೇ ಒಂದು ಕಮೆಂಟ್ ಹಾಕಿದ್ರೆ ಅವ್ರ ಮೇಲೆ ಕಂಪ್ಲೇಂಟ್ ಆಗುತ್ತೆ. ಆದ್ರೆ ನಮ್ಮ ದೇಶ, ನಮ್ಮ ರಾಜ್ಯದ ದೊಡ್ಡ ದೊಡ್ಡ ನಾಯಕರು, ಸಚಿವರುಗಳು, ಕೃಷ್ಣ ಬೈರೇಗೌಡರು, ಜಮೀರ್ ಅಹಮದ್ ಖಾನ್, ಐವಾನ್ ಡಿಸೋಜಾ, ಇನ್ನು ಸಾಕಷ್ಟು ಜನ ಹೇಳಿದ್ದಾರೆ. ಇಂಥವರೆಲ್ಲ ಹೇಳಿದ್ರೆ ಕ್ರಮ ಆಗೋದಿಲ್ಲ. ಅಂತಹ ಒಂದು ಹಿಟ್ಲರ್ ಆಡಳಿತ ರಾಜ್ಯದಲ್ಲಿ ಇದೆಯಾ ಎಂಬ ಅನುಮಾನ ಮೂಡ್ತಾ ಇದೆ. ಇದ್ಯಾವುದನ್ನು ನಾವು ಹೇಳ್ತಾ ಇಲ್ಲ, ವರದಿಗಳು ಹೇಳ್ತಾ ಇದ್ದಾವೆ. ಕರ್ನಾಟಕದಲ್ಲಿ ಸೃಷ್ಟಿಯಾದಂತಹ ದೃಶ್ಯಗಳು ಕಾಣಿಸ್ತಾ ಇದೆ. ಇದು ಎಲ್ಲೆಲ್ಲಿ ಹೋರಾಟಗಳನ್ನ ಮಾಡ್ತಿದ್ದೀರಿ, ಯಾವ ಯಾವ ರೀತಿಯ ಹೋರಾಟಗಳನ್ನ ಮಾಡ್ತಿದ್ದೀರಿ, ಎಲ್ಲವೂ ಕೂಡ ದಾಖಲೆಗಳಾಗ್ತಾ ಇದ್ದಾವೆ. ಒಟ್ಟಿನಲ್ಲಿ ನೀವು ಕರ್ನಾಟಕವನ್ನ ಏನ್ ಮಾಡಲು ಹೊರಟಿದ್ದೀರಿ? ಇಂತಹ ಹೇಳಿಕೆಗಳನ್ನ ಕೊಡುವಂತಹ ರಾಜಕೀಯ ನಾಯಕರುಗಳು, ರಾಜಕಾರಣಿಗಳಿಗೆ ಯಾವುದೇ ರೀತಿಯ ಕ್ರಮ ಆಗೋದಿಲ್ವಾ? ಯಾಕೆ? ಗೃಹ ಇಲಾಖೆ ಏನ್ ಮಾಡ್ತಾ ಇದೆ ಕರ್ನಾಟಕದಲ್ಲಿ? ಗೃಹ ಸಚಿವರೇ ಏನ್ ಮಾಡ್ತಿದ್ದೀರಿ? ನಿಮ್ಮ ಸರ್ಕಾರದ ಭಾಗವಾಗಿರುವಂತಹ ಸಚಿವರುಗಳು, ಶಾಸಕರುಗಳು, ಕಾರ್ಯಕರ್ತರುಗಳು ಇಂತಹ ವಿಧ್ವಂಸಕ ಹೇಳಿಕೆಯನ್ನ ಕರ್ನಾಟಕದಲ್ಲಿ ಕೊಡ್ತಿದ್ದಾರೆ, ರಾಜಕೀಯ ಅಜಾಗರೂಕತೆಯನ್ನ ಸೃಷ್ಟಿ ಮಾಡ್ತಿದ್ದಾರೆ. ತಾವೇನ್ ಮಾಡ್ತಾ ಇದ್ದೀರಿ? ಯಾವ ರೀತಿಯ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ ಕರ್ನಾಟಕ? ಒಂದು ಕಾಲದಲ್ಲಿ ರಾಜಾಡಳಿತ ಇದ್ದಾಗ ನೆಮ್ಮದಿಯಾಗಿತ್ತು ಅಂತ ಕಾಣುತ್ತೆ. ಇಂತಹ ದುರುಳರ ಕೈಗೆ ಕರ್ನಾಟಕ ಸಿಕ್ಕು ಕರ್ನಾಟಕದ ಜನರು, ಜನಸಾಮಾನ್ಯರು ಅವರ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ಬಹಳ ಕಷ್ಟ ಆಗ್ತಾ ಇದೆ. ಕರ್ನಾಟಕವನ್ನ ಏನ್ ಮಾಡೋದಕ್ಕೆ ಹೊರಟಿದ್ದೀರಿ? ದಯವಿಟ್ಟು ಉತ್ತರವನ್ನ ಕೊಡ್ಬೇಕು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು. ನಿಮಗೆ ನೈತಿಕತೆ ಇದ್ರೆ ನೀವು ಸಂವಿಧಾನಿಕವಾಗಿ ಕೋರ್ಟ್ನಲ್ಲಿ ಎದುರಿಸಿ, ನ್ಯಾಯಾಲಯದಲ್ಲಿ ಎದುರಿಸಿ. ಅದನ್ನು ಬಿಟ್ಟು ಜನತೆಯ ನಡುವೆ ಯಾಕೆ ವಿಧ್ವಂಸಕ ಕೃತ್ಯಗಳನ್ನ ಸೃಷ್ಟಿ ಮಾಡಿ ಅವ್ರ ನೆಮ್ಮದಿಯನ್ನು ಹಾಳು ಮಾಡಕ್ ಹೊರಟಿದ್ದೀರಿ? ನಿಮ್ಮ ಹೇಳಿಕೆಗಳೇ ಹೇಳ್ತವೆ ಅದರ ಹಿಂದಿನ ಉದ್ದೇಶ, ದುರುದ್ದೇಶ ಎಂಥದ್ದು ಅಂತ. ಇವೆಲ್ಲವನ್ನ ದಯವಿಟ್ಟು ಜನತೆ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಕರ್ನಾಟಕ ರಾಜ್ಯವನ್ನ ಉಳಿಸ್ಕೋಬೇಕಾಗಿದೆ. ನಾವು ಎಲ್ಲಿಯೋ ಬಾಂಗ್ಲಾದೇಶ, ಎಲ್ಲಿಯೋ ಶ್ರೀಲಂಕಾದ ಪರಿಸ್ಥಿತಿ, ಎಲ್ಲಿಯೋ ಪಾಕಿಸ್ತಾನದ ಪರಿಸ್ಥಿತಿ ನಾಳೆ ಕರ್ನಾಟಕದಲ್ಲಿ ಬರಬಾರ್ದು. ಎಲ್ಲಿಯೋ ಕೇರಳದ ಪರಿಸ್ಥಿತಿ, ಎಲ್ಲಿಯೋ ಪಶ್ಚಿಮ ಬಂಗಾಳದ ಪರಿಸ್ಥಿತಿ, ಎಲ್ಲಿಯೋ ಪಂಜಾಬ್ನ ಪರಿಸ್ಥಿತಿ ಕರ್ನಾಟಕದಲ್ಲಿ ಬರಬಾರ್ದು ಅಂದ್ರೆ ನೀವು ಎಚ್ಚೆತ್ಕೊಳ್ಬೇಕು, ಪ್ರಶ್ನೆ ಮಾಡಬೇಕು, ಧಿಕ್ಕರಿಸ್ಬೇಕು, ಇದರ ವಿರುದ್ಧ ಹೋರಾಡಬೇಕು. ಇಲ್ಲದೇ ಇದ್ದರೆ ಕರ್ನಾಟಕಕ್ಕೆ ಉಳಿಗಾಲ ಇಲ್ಲ ಎಂಬುದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಇಷ್ಟು ಹೇಳಿ ಈ ಕಾರ್ಯಕ್ರಮವನ್ನ ಮುಗಿಸ್ತೇನೆ. ನಮಸ್ಕಾರ.